ತಮ್ಮ ಸರ್ಕಾರ ನಡೆಸೋಕೆ ದುಡ್ಡಿಲ್ಲ ಅಂತಂದ್ಬಿಟ್ರೆ ಈ ಥರ ನಾನೆಲ್ಲ ಮಾಡಿ ದುಡ್ಡು ಮಾಡ್ಕೋತೀವಿ ಅನ್ನೋದು ತಪ್ಪಾಗುತ್ತೆ.
ಅವ್ರಿಗೆ ಸಂಪಾದನೆಗೋಸ್ಕರ ಗೌರ್ಮೆಂಟ್ ಅವರು ಪರ್ಮಿಷನ್ ಕೊಟ್ಟರೆ ಎಷ್ಟೋ ಜನ ಹೆಂಡತಿಯರಿಗೆ ಗಂಡ ಇಲ್ಲದೆ ಇರುವಂಗೆ, ಮಕ್ಕಳಿಗೆ ತಂದೆ ಇಲ್ಲದೆ ಇರುವಂಗೆ ಮಾಡ್ತಾರೆ.
ಮದುವೆ ಆಗದೆ ಇರೋ ಹುಡುಗರು, ಮದುವೆ ಆಗಿರೋ ಹುಡುಗರು ಅವರೆಲ್ಲ ಹಾಳಾಗೋಯ್ತಾರಲ್ಲ, ಅವ್ರೇನೋ ಮಾಡ್ತಾರಪ್ಪ.
100ಕ್ಕೆ 90 ಜನ ಎಷ್ಟೋ ಜನ ಹಾಳಾಗೋಗಿದ್ದಾರೆ.
ರೌಡಿಗಳು ಜಾಸ್ತಿ ಆಗ್ತಾರೆ, ಕುಡಿದು ಓಡಾಡ್ತಾರೆ, ನಮ್ಗೆ ವೆಹಿಕಲ್ಗಳಿಗೆ ತೊಂದರೆ ಮಾಡ್ತಾರೆ, ಗಾಡಿಗಳು ಓಡಾಡಕ್ಕೆ ಬಿಡೋದಿಲ್ಲ.
ಅದೆಲ್ಲ ಒಳ್ಳೇದೇ ಸರ್, ಇರೋರ್ ಮನೇಲಿ ಹಾಳಾಗೋಗುತ್ತೆ ಅಷ್ಟೇ.
ಏನಿರೋ 10 ಗಂಟೆಗೆಲ್ಲ ಬಾಗ್ಲಾಕ್ಬೇಕು ಅಷ್ಟೇ.
ಬಾರೇ ಬೇಡ ಅಂತ ನಾವು ಹೇಳ್ತೀವಿ.
ನೈಟ್ 1 ಗಂಟೆವರೆಗೂ ಪಬ್ಬು ಬಾರ್ಗಳನ್ನ ಓಪನ್ ಇಡೋದಕ್ಕೆ ಪರ್ಮಿಷನ್ ಕೊಡ್ತೀವಿ ಅಂತ ಹೇಳಿದ್ದಾರೆ. ಒಳ್ಳೇದಾ ಪರ್ಮಿಷನ್ ಕೊಡೋದು?
ಸರ್, ಶುದ್ಧ ತಪ್ಪು ಅದು. ಆ ಥರ ತಮ್ಮ ಸರ್ಕಾರ ನಡೆಸೋಕೆ ದುಡ್ಡಿಲ್ಲ ಅಂತಂದ್ಬಿಟ್ರೆ ಈ ಥರ ನಾನೆಲ್ಲ ಮಾಡಿ ದುಡ್ಡು ಮಾಡ್ಕೋತೀವಿ ಅನ್ನೋದು ತಪ್ಪಾಗುತ್ತೆ. ಅದು ತಪ್ಪಾಗುತ್ತೆ. ಆಮೇಲೆ ಜನರು ಆರೋಗ್ಯದ ಮೇಲೂ ಅದು ಪರಿಣಾಮ ಬೀಳುತ್ತೆ. ಅವ್ರು ಗ್ಯಾರಂಟಿ ಕೊಡೋಕೆ ಯಾರು ಹೇಳಿದರು? ನೀವೇ ತಾನೇ ಗ್ಯಾರಂಟಿ ಕೊಡ್ತೀವಿ ಅಂತ ಬಂದಿದ್ದು. ಗ್ಯಾರಂಟಿ ಕೊಟ್ಟಿದ್ದೀರಾ, ನಡೆಸಿ ಸರ್ಕಾರ. ಆಗಲ್ಲ ಅಂದರೆ ಬೇರೆ ದಾರಿ ಹುಡುಕಿ. ಆ ಥರ ಮಾಡಿಬಿಟ್ಟು 1 ಗಂಟೆವರೆಗೂ ನಾನು ಬಾರ್ ನಡೆಸ್ತೀನಿ ಅಂದರೆ ಜನರ ಆರೋಗ್ಯ ದೃಷ್ಟಿ ಏನಾಗಬೇಡ. ಆಗಲೇ ಈಗಿನ ಯುವಕರು ದಾರಿ ತಪ್ಪಿದ್ದಾರೆ ಎಷ್ಟೋ ಜನ. ಈಗ ಆಮೇಲೆ ಫ್ರೀ ಬಂದಾಗ್ಲಿಂದ ಸುಮ್ಮನೆ ಅದು ಇದು ಏನೂ ಆಗ್ತಾನೇ ಇಲ್ಲ, ಏನೂ ಕೆಲಸಗಳೇ ಆಗ್ತಾಯಿಲ್ಲ. ಸುಮ್ಮನೆ ಎಲ್ಲನೂ ಫ್ರೀ ಕೊಟ್ಬಿಟ್ರೆ ವ್ಯಾಲ್ಯೂ ಏನು ಉಳೀತು?
ಸರ್, ಎಲ್ಲ ಈಗ ವಯಸ್ಸಿಗೆ ಬಂದಿರೋ ಹುಡುಗರುಗಳೇ ಜಾಸ್ತಿ ಪಬ್ಬು ಬಾರ್ಗಳು ಅಂತ ಸುತ್ತೋದು, ವಯಸ್ಸಾದವ್ರು ಯಾರೂ ಸುತ್ತಲ್ಲ. ಸೊ ಅವಾಗ ಏನು ಮಾಡ್ತಾರೆ, 12-1 ಗಂಟೆವರೆಗೂ ಮನೇಲೇ ಇದ್ದು ಕುಡ್ಕೊಂಡು ಬರ್ತಾ ಆಕ್ಸಿಡೆಂಟ್ಗಳಾಗೋದು, ಒಬ್ಬೊಬ್ಬ ಮಕ್ಕಳನ್ನೇ ಸಾಕಿರ್ತಾರೆ, ಅವ್ರಿಗೆ ಗೊತ್ತಿಲ್ಲದೆ ಇರಂಗೆ ಹೊರಗಡೆ ಹೋಗಿರ್ತಾರೆ. ಸೊ ಹಂಗಾಗಿ ಪಬ್ಬು ಬಾರ್ಗಳನ್ನೆಲ್ಲ 1 ಗಂಟೆ ರಾತ್ರಿವರೆಗೆ ಅವ್ರಿಗೆ ಸಂಪಾದನೆಗೋಸ್ಕರ ಗೌರ್ಮೆಂಟ್ ಅವರು ಪರ್ಮಿಷನ್ ಕೊಟ್ಟರೆ ಎಷ್ಟೋ ಜನ ಮಕ್ಕಳಿಗೆ ತಾಯಿ ಇಲ್ಲದೆ ಇರುವಂಗೆ, ಹೆಂಡತಿಯರಿಗೆ ಗಂಡ ಇಲ್ಲದೆ ಇರುವಂಗೆ, ಮಕ್ಕಳಿಗೆ ತಂದೆ ಇಲ್ಲದೆ ಇರುವಂಗೆ ಮಾಡ್ತಾರೆ. ದಾರಿ ತಪ್ಪಿಸ್ತಾರೆ. ಆ ದಾರಿ ತಪ್ಸೋಕ್ಕೋಸ್ಕರನೇ ಇಷ್ಟೆಲ್ಲ ಮಾಡ್ತಾ ಇದ್ದಾರೆ. ಒಳ್ಳೇದೇನು ಮಾಡೋದಿಲ್ಲ. 1 ಗಂಟೆವರೆಗೂ ಯಾಕೆ ಬಾರು ಪಬ್ಬು ಓಪನ್ ಮಾಡಬೇಕು? ಈಗ ರಾತ್ರಿ ನೈಟ್ ಡ್ಯೂಟಿಗೆ ಹೋಗೋರ್ಗೆ ಎಷ್ಟೋ ಜನಕ್ಕೆ ಊಟ ಇಲ್ದೇನೆ ನೈಟ್ ಡ್ಯೂಟಿ ಮಾಡ್ತಾ ಇರ್ತಾರೆ. ಅಂಥವ್ರಿಗೆ ಒಂದು ಸಣ್ಣ ಸಣ್ಣ ಹೋಟ್ಲುಗಳಿಗೆ ಅವ್ರು ರಾತ್ರಿ ಓಪನ್ ಇರೋಕೆ ಬಿಡೋದಿಲ್ಲ. ಅದೇ ಯಾಕೆ ಬಾರು ಪಬ್ಗಳಿಗೆ ಯಾಕೆ ಬಿಡ್ತಾರೆ? ದಾರಿ ತಪ್ಪಿಸ್ಬೇಕು ಅನ್ನೋ ದುರುದ್ದೇಶ ಇರೋದ್ರಿಂದನೇ ಬಿಡ್ತಾರೆ ಅದು.
ರೌಡಿಗಳು ಜಾಸ್ತಿ ಆಗ್ತಾರೆ, ಕುಡಿದು ಓಡಾಡ್ತಾರೆ, ನಮ್ಗೆ ವೆಹಿಕಲ್ಗಳಿಗೆ ತೊಂದರೆ ಮಾಡ್ತಾರೆ, ಗಾಡಿಗಳು ಓಡಾಡೋಕ್ಕೆ ಬಿಡೋದಿಲ್ಲ. ಈಗ ನೋಡಿ, ನಮಗೆ ಕಾರ್ಡ್ ಇಲ್ಲ, ರೇಷನ್ ಕಾರ್ಡ್ ಇಲ್ಲ. ಕೊಡ್ತೀನಿ ಕೊಡ್ತೀನಿ ಅಂತ ಒಂದು ವರ್ಷ ಆಗದೆ ಅಪ್ಲೈ ಮಾಡಿ ನಾವು ಓಡೋದು, ಆಟ ಓಡಿಸೋದು, ನಾವು ನಮ್ಮ ಜೀವನ ಮಾಡೋದು ಹೆಂಗೆ? ಯಾವುದೂ ಇಲ್ಲ ರೀ, ಯಾವ ಭಾಗ್ಯನೂ ತಪ್ತಿಲ್ಲ, 2000ನೂ ಬರ್ತಾ ಇಲ್ಲ. ಮಾತು ಸುಳ್ಳು, ಬರೀ ಸುಳ್ಳು ಹೇಳ್ಕೊಂಡೆ ಜೀವನ ಸಾಕಬೇಕು. ನಮ್ಗೆ ಯಾವ ಕಾರ್ಡು ಕೊಟ್ಟಿಲ್ಲ.
ನುಡಿದಂತೆ ನಡೆದಿದ್ದೀವಿ ಅಂತಾರೆ.
ಯಾವುದು ನಡೆದಿಲ್ಲ ಬಿಡಿ, ಅವೆಲ್ಲ ಬಾಯಲ್ಲಿ ಹೇಳೋಕ್ಕೇನು, ನಾನು ಹೇಳ್ತೀನಿ ಹೇಳೋಕ್ಕೇನ. ಈಗ ಓಡೋದು ನೋಡಿ, ನಾವು ಬೆಳಗಿನ ಸಾಯಂಕಾಲವರೆಗೂ ದುಡಿಯೋಕ್ಕಾಗಲ್ಲ. ಫ್ರೀ ಬಸ್ ಬಿಟ್ಬಿಟ್ರು, ನಮಗೇನು ಏನಿಲ್ಲ, 1 ರೂಪಾಯಿ ಸಂಪಾದನೆ ಮಾಡೋಕ್ಕಾಗಲ್ಲ. ಏನು ಮಾಡೋದು? ಈಗ 3 ಫ್ಲೋರು 4 ಫ್ಲೋರು ಇರೋರೆಲ್ಲ ಬಿಲ್ಡಿಂಗಲ್ಲೇ ತಗೋತಾರೆ, ಏನು ಸವಲತ್ತು ತಗೋತಾರೆ ಅವರು. ಬಡವ್ರೇನು ತಗೋತಾ ಇಲ್ಲ, ನಮ್ಮ ಬಡವ್ರೇನು ತಗೋತಾ ಇಲ್ಲ. ಎಲ್ಲ ಈ ಗೌರ್ಮೆಂಟ್ ಕೆಲಸದವ್ರೆ 2000 3000 ಶಕ್ತಿ ಯೋಜನೆ ಅವೆಲ್ಲ ಅವ್ರು ತಗೋತಾರೆ, ನಾವಲ್ಲ.
ತಪ್ಪು ಕಣಪ್ಪ, ಅದೆಲ್ಲ ಮಾಡಬಾರ್ದು. ಯಾಕೆಂದರೆ ಹೆಂಗಸರು ಮಕ್ಕಳು ಎಲ್ಲ ಓಡಾಡ್ತಾರೆ, ಎಮರ್ಜೆನ್ಸಿಗೆ ಕುಡಿದ್ಬಿಟ್ಟು ಅಡ್ಡ ಬರೋದು, ಗಾಡಿ ಓಡಿಸ್ಕೊಂಡು ಅವ್ರಿಗೆ ತೊಂದರೆ ಕೊಡೋದು ಕಷ್ಟಪ್ಪ, ಇವೆಲ್ಲ ಇರಬಾರ್ದಪ್ಪ. ಏನಿರೋ 10 ಗಂಟೆಗೆಲ್ಲ ಬಾಗ್ಲಾಕ್ಬೇಕು ಅಷ್ಟೇ. ಅದಕ್ಕೆ 10 ಗಂಟೆ ಒಳಗಡೆ ಎಷ್ಟನ ಕುಡ್ಕೊಳ್ಳಿ, ಎಷ್ಟನ ಒದ್ದಾಡಲಿ, 10 ಗಂಟೆ ಮೇಲೆ ಇರಬಾರ್ದು. ಜಾಸ್ತಿ ಆಯ್ತಾರೆ, ಪೋಲಿಗಳು ಜಾಸ್ತಿ ಆಯ್ತಾರೆ, ಹುಡುಗರು ಹೆಂಗಸರು ಮಕ್ಕಳು ಓಡಾಡೋಕ್ಕಾಗಲ್ಲ.
ಈ ಥರ ಎಲ್ಲ ಮಾಡಬಾರ್ದು. 10 ಗಂಟೆ ಒಳಗಡೆ ಅವ್ರದ್ದು ಏನೇ ಇದ್ದರೂ ಕೆಲಸ ಮುಗಿಸ್ಬಿಡ್ಬೇಕು ಅಷ್ಟೇ.
1 ಗಂಟೆ, 12 ಗಂಟೆ, 11, 11:30ವರೆಗೆ ಮಾಡಿದರೆ ಜನಗಳೆಲ್ಲ ಓಡಾಡ್ತಿರ್ತವೆ. ಆಮೇಲೆ ರಾತ್ರಿ ಅವ್ರನ್ನ ಎಲ್ಲ ಕುಡಿದ್ಬಿಟ್ಟು ದಾರಿನಲ್ಲಿ ಬರೋರಿಗೆಲ್ಲ ಹಿಂಸೆ ಆಗ್ತದೆ. 1 ಗಂಟೆವರೆಗೆ ಮಾಡೋದು ನನ್ನ ಲೆಕ್ಕದಲ್ಲಾದರೆ ಸರಿಯಲ್ಲ.
ಅದೆಲ್ಲ ಒಳ್ಳೇದೇ ಸರ್, ಇರೋರ ಮನೇಲಿ ಹಾಳಾಗೋಗುತ್ತೆ ಅಷ್ಟೇ. ಫಸ್ಟು ಬಾರ್ಗಳೆಲ್ಲ ನೈಟಲ್ಲಿ ಮುಚ್ಚಕ್ಕೆ ಹೇಳಿ. ಅಲ್ಲಲ್ಲಿ ಕುಡಿದ್ಬಿಟ್ಟು ಗಲಾಟೆಗಳು ಬೇರೆ ಜಾಸ್ತಿ ಮಾಡ್ತಾರೆ. ಬಾರೆಲ್ಲ ಏನಿದ್ರೂ ಒಂದು 10-11 ಗಂಟೆ ಇರಬೇಕು. ರಾತ್ರಿ 1 ಗಂಟೆ, 2 ಗಂಟೆ. ಈ ಕಲಾಸಿಪಾಳ್ಯದಲ್ಲೆಲ್ಲ ರಾತ್ರಿ 3 ಗಂಟೆವರೆಗೆ ತೆಗ್ದಿದ್ದಾರೆ. ಬಾರುಗಳೆಲ್ಲ ಮುಚ್ಚಕ್ಕೆ ಹೇಳಿ. ತುಂಬ ಜನಗಳು ತುಂಬ ಕಷ್ಟಪಡ್ತಾವ್ರೆ.
ಬಾರೇ ಬೇಡ ಅಂತ ನಾವು ಹೇಳ್ತೀವಿ.
ಏನಕ್ಕೆ ಬೇಡ ಮೇಡಮ್?
ಏನಕ್ಕೆ ಬೇಡ ಅಂದರೆ ಎಲ್ಲರೂ ಆರಾಮಾಗಿ ಜೀವನ ಮಾಡಲಿ, ಅದನ್ನ ತಿಂದು ಉಂಡು ಹಾಳು ಮಾಡ್ತಾರೆ ದುಡ್ಡನ್ನ, ಯಾಕೆ ಬೇಕದು? ಮನೆ ಸಂಸಾರ ಬೀದಿಗೆ ಬರುತ್ತೆ. ಇವ್ರು ನೋಡಿದ್ರೆ ಪಬ್ಬು ಬಾರಲ್ಲಿ ತಿಂತ ಕೂತಿರ್ತಾರೆ, ಯಾಕೆ ಬೇಕದು?
ಮಾಡ್ಬೋ. ಇವಾಗಲೇ ಹುಡುಗರು ಕೆಟ್ಟೋಗ್ಬಿಡ ಹಾಳಾಗ್ಬಿಟ್ಟವ್ರು. ಇವಾಗಲೇ 8 ಗಂಟೆಗೆ ಮುಚ್ಚಿದ್ರೆ ಭಾಳ ಒಳ್ಳೇದು. ಇವೆಲ್ಲ ಹುಡುಗರು ಕೆಟ್ಟ ಅಧ್ವಾನ ಆಗ್ಬಿಟ್ಟವ್ರೆಲ್ಲ ಅಲ್ವಾ? ಒಂದು ಒಂಡ್ದಂಗೆ ಕೊಟ್ಬಿಟ್ರೆ ತಿರ್ಗಾ ಜೊತೆಲಿ ನಿನ್ನ ಎಲ್ಲರೂ ಕರ್ಕೊಂಡು ಹೊರ್ಟೋಗ್ತಾರೆ.
ಇವಾಗಲೇ ಎಷ್ಟೋ ಜನ ಆಲ್ಮೋಸ್ಟ್ ಆಲು 100ಕ್ಕೆ 90 ಜನ ಎಷ್ಟೋ ಜನ ಹಾಳಾಗೋಗಿರ್ತಾರೆ.
ಹಂಗೆಲ್ಲ ಮಾಡಬಾರ್ದು, ತಪ್ಪದು.
ಇನ್ನು ಅಂಥದ್ರಲ್ಲಿ 1 ಗಂಟೆವರೆಗೂ ಕೊಟ್ಟರೆ ಜನ ಓಡಾಡೋಕ್ಕಾಗಲ್ಲ.
ಇವಾಗಲೇ 6 ಗಂಟೆಗೆ ವೀಲಿಂಗ್ ಮಾಡ್ಕೊಂಡು ಆಡ್ತಾರೆ ಕುಡಿದ್ಬಿಟ್ಟು.
ಅದರಿಂದ ದಯವಿಟ್ಟು 1 ಗಂಟೆವರೆಗೂ ಮಾಡೋದಕ್ಕೆ ಅವಕಾಶ ಕೊಡಬೇಡಿ.
ಏನಾದ್ರು ಕುಡ್ಬಿಡ್ತಾರೆ, ಏನೇನೋ ಮಾತಾಡ್ತಾರೆ ರೋಡಲ್ಲಿ, ಸುಮ್ಮನೆ ಹೋಗಲ್ಲ, ಅದು ಇದು ಬೈಯೋದು, ಅದು ಹೆದ್ರ್ಕೊಂಡು ಓಡಾಡೋದು, ಆ ಥರ ಎಲ್ಲ ಪ್ರಾಬ್ಲಮ್ಗಳಾಗುತ್ತೆ. ಕೆಲಸ ಮಾಡೋರ್ಗೂ ತೊಂದರೆ ಆಗುತ್ತೆ, ನಮಗೂ ತೊಂದರೆ ಆಗುತ್ತೆ. ಯಾಕಂದ್ರೆ ನಾವು BBMP ಕೆಲಸ ಮಾಡೋರು, ನಿಯತ್ತಾಗಿ ಸಂಬಳ ಕೊಡಲ್ಲ, ಏನಿಲ್ಲ. 6-6 ತಿಂಗಳಾಗುತ್ತೆ ಸಂಬಳಗಳು. ಏನು ಗೌರ್ಮೆಂಟ್, ಯಾವ ಗೌರ್ಮೆಂಟ್ ಏನು ಕೊಡ್ತಾ ಇಲ್ಲ, ಸುಮ್ಮನೆ ಹೇಳ್ತಾರೆ ಅಷ್ಟು, ಆ ತರಕಾರಿ ಈ ತರಕಾರಿ ಅಂತ. ನಮ್ಗೇನೂ ಬರ್ತಾ ಇಲ್ಲ, ಸುಮ್ಮನೆ ಫುಟ್ಪಾತ್ ಮೇಲೆ ಇದೆ ಅಷ್ಟೇ ನಾವು.
ಕೆಟ್ಟದ್ದೇ ಅಲ್ವ ಸರ್? ಮದ್ಯಪಾನ ಧೂಮಪಾನ ಕೆಟ್ಟದನ್ನು ನಾವೆಲ್ಲ ಮಕ್ಕಳಿಗೆ ಹೇಳ್ಕೊಡ್ತಾ ಇದ್ದೀವಲ್ವ? ಸೊ ಹಂಗಂತ ಮತ್ತು ಗೌರ್ಮೆಂಟ್ ಸರ್ಕಾರ ಒಂದು ಕಡೆ ಹೇಳುತ್ತೆ, ಇದನ್ನೆಲ್ಲ ಬ್ಯಾನ್ ಮಾಡಬೇಕು, ಮಕ್ಕಳಿಗೆ ಒಳ್ಳೆಯ ಒಂದು ನಡತೆನ ಕಲಿಸ್ಬೇಕು, ನಮ್ಮ ಭವಿಷ್ಯ ಚೆನ್ನಾಗಿರಬೇಕು, ಆಮೇಲೆ ನಮ್ಮ ದೇಶದಲ್ಲಿ ಸದೃಢ ಯುವಕರು ಬರಬೇಕಂತ ಹೇಳುತ್ತೆ. ಇನ್ನೊಂದು ಕಡೆ ಈ ಥರ ಮಾಡೋದ್ರಿಂದ ಅಂದರೆ ದುಡ್ಡಿರೋರು ಇದನ್ನೇನು ಮಾಡ್ತಾ ಇದ್ದಾರೆ, ಮಿಸ್ಯೂಸ್ ಆಗಿ ಯೂಸ್ ಮಾಡಿ.
ಸಮಸ್ಯೆ ಆಗ್ದಲೆ ಹಂಗೆ ಇರುತ್ತಾ? ಮದುವೆ ಆಗದೆ ಇರೋ ಹುಡುಗರು, ಮದುವೆ ಆಗಿರೋ ಹುಡುಗರು ಅವರೆಲ್ಲ ಹಾಳಾಗಿ ಹೋಯ್ತಾರಲ್ಲ, ಅವ್ರೇನೋ ಮಾಡ್ತಾರಪ್ಪ. 1 ಗಂಟೆವರೆಗೂ ಮನೆಗೆ ಅವ್ನು ಹೋಗದೆ ಇದ್ರೆ ಅವ್ರ ಹೆಂಡ್ತಿ ಮಕ್ಳ ಕತೆ ಹಂಗೆ, ಅವ್ರು ಹೆಂಗೆ ಮಾಡ್ಬೇಕು ಜೀವನ? ಇವಾಗ ಮದುವೆ ಆಗದೆ ಇರೋನು 12 ಗಂಟೆ 1 ಗಂಟೆ 2 ಗಂಟೆಗೆ ಬರ್ತಾನೆ. ಮತ್ತು ಹೆಂಡ್ತಿ ಮಕ್ಳಿರೋರು ಅವ್ನು 1 ಗಂಟೆ 2 ಗಂಟೆ ಗಂಟ ಬರ್ದಲೇ ಕುಡಿದ್ಬಿಟ್ಟು ಅವನ್ನೆಲ್ಲ ವನವಾಸ ಬಿತ್ಕೊಂಡೆಲ್ಲ ಫುಟ್ಪಾತ್ ಮೇಲೆ ಅವನು ಏನೋ ಅವ್ನ ಗತಿಯಾಗಿ ಅವ್ನು ಸತ್ತೋಗ್ತಾನೆ. ಅವ್ರ ಹೆಂಡ್ತಿ ಮಕ್ಕಳ ಗತಿ ಹೆಂಗೆ? ಇವ್ರು ಗೌರ್ಮೆಂಟ್ ಮಾಡಿರೋದು ತೊಂದರೆ ತಾನೆ, ತಪ್ಪು ತಾನೆ, ಇದು ತಪ್ಪಲ್ವಾ? ಅವನು 12 ಗಂಟೆ 1 ಗಂಟೆ ಗಂಟ ಬಾರ್ ಇರಬೇಕು, ವೈನ್ ಸ್ಟೋರ್ ಇರಬೇಕು ಅಂತ ಅವ್ರು ಹೇಳಿದ್ದಾರೆ. ಇವಾಗ ಅವನಿಗೆ ಜಾಸ್ತಿ ಆಯಿತು, ಕುಡಿದು ಜಾಸ್ತಿ ಆಯಿತು, ಮಳೆ ಜಾಸ್ತಿ ಆಯಿತು, ಅವನಿಗೆ ಸ್ವಲ್ಪ ಕಾಯಿಲೆ ಇರುತ್ತೆ ಅಂತ ಇಟ್ಕೊ, ಅವನೆಲ್ಲ ಒಂದು ಕಡೆ ಸತ್ತೋಗ್ತಾನೆ. ಇವ್ರ ಹೆಂಡ್ತಿ ಮಕ್ಕಳ ಕತೆ ಹಂಗೆ?